Hello, welcome back. So ಇವತ್ತಿನ ಪ್ರೋಮೋ ನೋಡಿದ್ರೆ ಗೊತ್ತಾಗಿರುತ್ತೆ, ಇನ್ನೇನು ಗ್ರ್ಯಾಂಡ್ ಫಿನಾಲೆ ಹತ್ತಿರ ಬಂದೇ ಬಿಡ್ತು ಅಲ್ವಾ? ನಿಜವಾಗ್ಲೂ ಬಿಗ್ ಬಾಸ್ ಶುರುವಾಗಿ 111 ದಿನ ಆಯಿತಾ ಅನಿಸ್ತಾ ಇದೆ, ಅಷ್ಟೊಂದು ಚೆನ್ನಾಗಿತ್ತು ಈ ಒಂದು ಸೀಸನ್ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ, ಎಂಟರ್ಟೈನ್ ಮಾಡಿದ್ದಾರೆ. ಅವರ ಕಾಂಟ್ರಿಬ್ಯೂಷನ್, ಎಲ್ಲರ ಕಾಂಟ್ರಿಬ್ಯೂಷನ್ ತುಂಬ ಚೆನ್ನಾಗಿದೆ. ಟಾಸ್ಕನ್ನು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿ ಆಟ ಆಡಿದ್ದಾರೆ. ಸೊ ಅವ್ರ ವ್ಯಕ್ತಿತ್ವ ಅಥವಾ ವೈಯಕ್ತಿಕ ವಿಚಾರ ಏನೇ ಆಗಿದ್ರೂ ಕೂಡ ಅದು ಇಲ್ಲಿಗೆ ಸ್ಟಾಪ್ ಆಗುತ್ತೆ. Because ನಾಳೆ ಗ್ರ್ಯಾಂಡ್ ಫಿನಾಲೆ, ಬಿಗ್ ಬಾಸ್ನ ನಾಳೆ ಗ್ರ್ಯಾಂಡ್ ಫಿನಾಲೆ ಇದೆ. ಸೊ ಬಿಗ್ ಬಾಸ್ ಶುರುವಾಗಿ 111 ದಿನ ಆಯಿತು. ಮನೆಗೆ ಬಂದಿರೋದು ಸೊ ಇನ್ನೂ ನಮಗೆ ನಿನ್ನೆ ಮೊನ್ನೆ ಶುರುವಾಗಿರೋ ಥರ ಇದೆ. ಮನೆಗೆ ಒಬ್ಬೊಬ್ಬರೇ ಕಂಟೆಸ್ಟೆಂಟು, ನಾವಿನ್ನ ಥಿಂಕ್ ಮಾಡ್ತಾ ಇದ್ವಿ ಯಾರು ಬರ್ತಾರೆ ಯಾರು ಬರಲ್ಲ, ಯಾರ್ಯಾರು ಈ ಒಂದು ಸೀಸನಲ್ಲಿ ಇರ್ತಾರೆ ಅಂತ ಹೇಳಿ ನಾವು ಥಿಂಕ್ ಮಾಡ್ತಾ ಇದ್ವಿ. ಅಷ್ಟರಲ್ಲೇ ಬಿಗ್ ಬಾಸ್ ಶುರುವಾಯಿತು. ಸೊ 111 ದಿನ ಆಯಿತು ಶುರುವಾಗಿ. 24 ಕಂಟೆಸ್ಟೆಂಟ್ ಮನೆ ಒಳಗೆ ಬರ್ತಾರೆ. 24 ಕಂಟೆಸ್ಟೆಂಟ್ಗಳಲ್ಲಿ ಅಲ್ದು ತೂಗಿ ಎಲ್ಲ ಮಾಡಿ ಟಾಸ್ಕ್ ಯಾರು ಆಟ ಆಡ್ತಾರೆ, ಅಷ್ಟೇ ಅಲ್ಲದೆ ವೋಟಿಂಗು ಮತ್ತು ಜನರಿಗೆ ಯಾರು ಇಷ್ಟ ಆಗ್ತಾರೆ, ಇದೆಲ್ಲದರ ಮೇಲೆ ಒಬ್ಬೊಬ್ಬರಾಗಿಯೇ ಒಬ್ಬೊಬ್ಬರಾಗಿಯೇ ಮನೆಯಿಂದ ಆಚೆ ಹೋಗ್ತಾರೆ. ಎಲ್ಲರೂ ಹೋಗಿ ಈಗ ಮನೆಯಲ್ಲಿ ಉಳಿದಿರೋದು ಕೇವಲ 6 ಜನ ಮಾತ್ರ. ಸೊ 6 ಜನದಲ್ಲಿ ಈಗ ತೂಗಿ ಸಾರಿಸಿ ಸೊ ವೋಟ್ ಮಾಡಿ ಒಬ್ಬ ಕಂಟೆಸ್ಟೆಂಟ್ ಮಾತ್ರ ವಿನ್ನರ್ ಅನ್ನೋ ಪಟ್ಟನ ಅಲಂಕರಿಸ್ತಾರೆ. ಸೊ ಈಗ ನಾವೆಲ್ಲರೂ ಡಿಸ್ಕಸ್ ಮಾಡ್ತಿದ್ದೀವಿ, ಎಲ್ಲ ಕಡೆ ನೋಡ್ತಾ ಇದ್ದೀವಿ, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ನೋಡ್ತಾ ಇದ್ದೀವಿ. ಸೊ ಗಿಲ್ಲಿ ಹವಾನೇ ಜಾಸ್ತಿ ಇರೋದು, ಗಿಲ್ಲಿಗೆ ಎಲ್ಲರೂ ವೋಟ್ ಮಾಡ್ತೀವಿ ಅಂತ ಹೇಳ್ತಾ ಇರೋದು, ಇದೆಲ್ಲ ನಡೀತಾ ಇದೆ. ಆದರೆ ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ, ಸೊ ಎಲ್ಲರೂ ಸಪೋರ್ಟ್ ಮಾಡ್ತೀವಿ ಹೀಗೆಲ್ಲ ಹೇಳ್ತಾರೆ, ಬಟ್ ವೋಟಿಂಗ್ ಮಾಡೋದನ್ನು ಮರೆಯೋದು ಅಥವಾ ವೋಟ್ ಮಾಡೋದು ಗೊತ್ತಾಗೋದಿಲ್ಲ. ಎಲ್ಲರೂ ನಾನು ಸಪೋರ್ಟ್, ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ನಾನು ಗಿಲ್ಲಿ ಸಪೋರ್ಟ್ ಮಾಡ್ತೀನಿ ಅನ್ನೋರೇ ಹೆಚ್ಚು. ಆದರೆ ಕೆಲವೊಬ್ಬರು ಸಪೋರ್ಟ್ ಅನ್ನೋದು ಮನಸ್ಸಲ್ಲಿರುತ್ತೆ, ಬಾಯಲ್ಲಿರುತ್ತೆ, ಆದರೆ ಕೆಲವೊಬ್ಬರಿಗೆ ವೋಟ್ ಮಾಡೋದು ಹೇಗೆ ಅಂತ ಗೊತ್ತಿರಲ್ಲ. ದಯವಿಟ್ಟು ಜಿಯೋ ಹಾಟ್ಸ್ಟಾರ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಅಲ್ಲಿ ನಿಮಗೆ ಬಿಗ್ ಬಾಸ್ನ ಒಂದು ಪಿಕ್ಚರ್ ಕಾಣಿಸುತ್ತೆ, ಅದನ್ನು ಓಕೆ ಮಾಡಿದ್ರೆ ಅಲ್ಲೇ ವೋಟ್ ಅಂತ ಇರುತ್ತೆ. ನೀವು ವೋಟನ್ನಲ್ಲಿ ಹೋಗ್ಬಿಟ್ಟು ನಿಮ್ಗೆ ಇಷ್ಟದ ಕಂಟೆಸ್ಟೆಂಟ್ಗೆ ವೋಟ್ ಮಾಡಿದ್ರೆ ಆಯಿತು. ಸೊ ಅದು ಆರಾಮಾಗಿ ತೊಗೊಂಡ್ಬಿಡುತ್ತೆ. ದಯವಿಟ್ಟು 99 ಓಟನ್ನು ಒಬ್ಬರಿಗೆ ಮಾತ್ರ ಮಾಡಿ, ಡಿವೈಡ್ ಮಾಡೋದ್ರಿಂದ ಇಬ್ಬರೂ ಗೆಲ್ಲಲ್ಲ, ಸೊ ನಾವೇ ಸೋಲ್ಸ್ದಂಗೆ ಆಗ್ಬಿಡುತ್ತೆ. ನಿಮಗೆ ಯಾರು ಇಷ್ಟನೋ ಅವ್ರಿಗೆ ಮಾತ್ರ ನೀವು ಓಟನ್ನು ಮಾಡಿ, ಒಬ್ಬ ಕಂಟೆಸ್ಟೆಂಟ್ಗೆ ಮಾಡಿ. ನಿಮ್ಮ ಪ್ರಕಾರ ಯಾರು ವಿನ್ನರ್ ಆಗಬೇಕು, ಯಾರು ವಿನ್ ಆಗ್ತಾರೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ನನ್ನ ಪ್ರಕಾರ ನಾನು ಇದುವರೆಗೂ ಹೇಳ್ತಾನೇ ಇದ್ದೀನಿ, ಸೊ ನನ್ನ ಪ್ರಕಾರ ಗಿಲ್ಲಿ ಗೆಲ್ಲಬೇಕು. ಇನ್ನು ರನ್ನರಪ್ ಅಂತ ಹೇಳೋದ್ರಾದರೆ ಇಲ್ಲಿ ರಕ್ಷಿತಾ ಅವ್ರಿಗೆ ಹೊರಗಡೆ ತುಂಬ ಫ್ಯಾನ್ಸ್ ಇದ್ದಾರೆ. ಸೊ ಅದರ ಪ್ರಕಾರ ನೋಡಿದ್ರೆ ರಕ್ಷಿತಾ ಅವರು, ಅದಾದಮೇಲೆ ರಾಜಮಾತೆ ಆದಂಥ ನಮ್ಮ ಅಶ್ವಿನಿ ಗೌಡ ಅವರು ಥರ್ಡ್ ಪ್ಲೇಸಲ್ಲಿ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ, ಅಂದರೆ ಸೆಕೆಂಡ್ ರನ್ನರ್ ಅಪ್ ಆಗಿ. ಸೊ ನಿಮ್ಮ ಪ್ರಕಾರ ಯಾರ್ಯಾರು ರನ್ನರ್ ಅಪ್ ಆಗಬೇಕು, ಯಾರು ವಿನ್ ಆಗಬೇಕು ಅನ್ನೋದನ್ನು ಒಂದು ಕಮೆಂಟ್ ಮಾಡಿ ತಿಳಿಸಿ. ನನ್ನ ಪ್ರಕಾರ ಗಿಲ್ಲಿ ಗೆಲ್ಲಬೇಕು, ರಕ್ಷಿತಾ ಮತ್ತು ಕಾವ್ಯ ರನ್ನರ್ ಅಪ್ ಆಗಬೇಕು ಅಂತ.
ಸೊ ಇಲ್ಲಿ ಧನುಷ್ ಅವರು ತುಂಬ ಚೆನ್ನಾಗಿ ಆಟ ಆಡ್ಕೊಂಡ್ಬಂದಿದ್ದಾರೆ. ಅವ್ರು ಹೆಂಗೆ ಅಂದರೆ ಅವ್ರು ಕೊಟ್ಟಂಥ ಕೆಲಸನ ಸೀಮಿತ ಅಷ್ಟೇ ಮಾಡಿರೋದು. ಬಟ್ ಇವರು ಎಕ್ಸ್ಟ್ರಾ ಎಲ್ಲ ಮಾಡಿದ್ರು. ಜನರಿಗೆ ಬೇಕಾಗಿರೋದು ಮನೋರಂಜನೆ ಅಂದಮೇಲೆ ಅದನ್ನು ಕೊಟ್ಟಿದ್ದಾರೆ, ರಕ್ಷಿತಾ ಆಗಲಿ ಗಿಲ್ಲಿ ಆಗಲಿ. ಸೊ ಹಾಗಾಗಿ ನಾಳೆ ಒಂದು 10 ಗಂಟೆಯ ನಂತರ ನಮಗೆ ವಿನ್ನರ್ ಯಾರು ಅನ್ನೋದು ಗೊತ್ತಾಗುತ್ತೆ. ಸೊ ಯಾರೂ ಕೂಡ ಮಿಸ್ ಮಾಡದೆ ನೋಡಿ. ನಾಳೆ ಸಂಜೆ 6 ಗಂಟೆಗೆ ಗ್ರ್ಯಾಂಡ್ ಫಿನಾಲೆ ಇದೆ. ಸೊ ಇವತ್ತಿರೋದು ಸೆಮಿ ಫಿನಾಲೆ, ಅಂದರೆ ಇವತ್ತಿನ ಫಿನಾಲೆ ಏನಿದೆ ಇದರಲ್ಲಿ ಕೆಲವೊಬ್ಬರು ಮೇ ಬಿ ಹೋಗಬಹುದಾ ಅಂತ ಅನಿಸುತ್ತೆ. ಸೊ ನೋಡೋಣ ಯಾರು ವಿನ್ ಆಗ್ತಾರೆ, ಯಾರು ರನ್ನರ್ ಅಪ್ ಆಗ್ತಾರೆ, ಯಾರು ಸೋಲ್ತಾರೆ, ಯಾರು ಬಿಗ್ ಬಾಸ್ ಸೀಸನ್ 12ರ ಕಪ್ ಗೆಲ್ತಾರೆ ಅಂತ ಹೇಳಿ. ಸೊ ಇಲ್ಲಿ ವ್ಯಕ್ತಿತ್ವಗಳು ಏನೇ ಬದಲಾಗಿರ್ಬೋದು, ಅಥವಾ ಇವರು ಇಷ್ಟು ದಿನ ಮನೆಯಲ್ಲಿ ಇರೋಂತಹ ರೀತಿಗೆ ಆಗಲಿ ಅಥವಾ ಹೊರಗೆ ನಾವು ನೋಡೋ ರೀತಿನೇ ಆಗಲಿ ತುಂಬ ಬದಲಾಗಿರುತ್ತೆ. ಯಾಕೆ ಅಂತಂದರೆ ಮನೇಲಿದ್ದಾಗ ಅಥವಾ ಸಿಚುವೇಶನ್ಗಳು ಏನು ಬರದೇ ಇದ್ದಾಗ ನಾವೇ ಆಗಿರಲಿ, ನಾವು ನಡೆದುಕೊಳ್ಳುವಂತಹ ರೀತಿಯೇ ಬೇರೆ ಆಗಿರುತ್ತೆ. ಆದರೆ ಕೆಲವೊಂದು ಸಿಚುವೇಶನ್ ನಮ್ಮ ಲೈಫಲ್ಲಿ ಬಂದಾಗ ನಾವು ನಡ್ಕೊಳ್ಳುವಂತಹ ರೀತಿಯೇ ಬದಲಾಗಿರುತ್ತೆ. ಹಾಗಾಗಿ ನಾವು ಯಾವುದೇ ಕಂಟೆಸ್ಟೆಂಟು ಇವರು ಕೆಟ್ಟವರು ಇವರು ಒಳ್ಳೆಯವರು ಅಂತ ಜಡ್ಜ್ ಮಾಡೋದು ತುಂಬ ತಪ್ಪಾಗುತ್ತೆ. ಯಾಕೆಂದರೆ ಅವರಿಗಿರುವಂತಹ ಸಿಚುವೇಶನ್ನೇ ಆ ಥರ. ಒಂದು ರೂಮ್ ಒಳಗಡೆ ಹಾಕಿ ನೀವು ಹೀಗೆ ಇರಿ, ಇದೇ ಮಾಡಬೇಕು ಅಂತ ಅಂದಾಗ ಸೊ ಅದೇನಾಗ್ಬಿಡುತ್ತೆ ಅಂದರೆ ಸುಮಾರಷ್ಟು ಜಗಳಗಳಿಗೆ ಕಾರಣ ಆಗುತ್ತೆ. ನೀವು ಈ ಒಂದು ವಾರದಿಂದ ನೋಡಿರ್ಬೋದು, ಕ್ಷಮೆ ಕೇಳೋದಾಗಿರ್ಬೋದು ಅಥವಾ ಅವ್ರ ಎಮೋಷನ್ಸ್ನ ಶೇರ್ ಮಾಡ್ಕೊಳ್ಳೋದಾಗಿರ್ಬೋದು, ನೀವು ನೋಡಿರ್ಬೋದು. ಏನೂ ಟಾಸ್ಕೇ ಇಲ್ಲ ಅಂದಾಗ ಅವ್ರ ವ್ಯಕ್ತಿತ್ವ ಹೇಗಿದೆ ಅಥವಾ ಟಾಸ್ಕ್ಗಳಿದ್ದಾಗ ಹೇಗೆ ವ್ಯಕ್ತಿತ್ವ ಇದೆ ಅಂತ. ಮೊನ್ನೆ ಗಿಲ್ಲಿ ಕಾವ್ಯ ಅವರು ಮಾತಾಡ್ಕೊತಾ ಇದ್ರು, ನಾವು ಇಷ್ಟು ದಿನ ಇದ್ದಿದ್ದು ಫೇಕಾ ಅಥವಾ ಈಗಿರೋದು ಫೇಕಾ ಅಂತ ಡೌಟ್ ಆಗ್ತಾ ಇದೆ ಅಂತ. ಹೌದು, ಯಾಕೆ ಅಂದರೆ ಎಲ್ಲ ಕಂಟೆಸ್ಟೆಂಟ್ಗಳೇ ಇದ್ದಾಗ ಎಲ್ಲರ ಒಂದು ವೈಯಕ್ತಿಕ ವಿಚಾರಗಳು ಒಂದೇ ರೀತಿಯದ್ದಾಗಿರಲ್ಲ, ತುಂಬ ವಿಭಿನ್ನವಾಗಿರುತ್ತೆ. ಹಾಗಿದ್ದಾಗ ಏನಾಗುತ್ತೆ, ಒಬ್ಬರ ವೈಯಕ್ತಿಕತೆ ಅಥವಾ ವೈಯಕ್ತಿಕ ವಿಚಾರಗಳು ಇನ್ನೊಬ್ಬರಿಗೆ ಅದು ಹಿಡಿಸೋದಿಲ್ಲ. ಹಾಗಾಗಿ ಜಗಳಗಳಾಗೋದು ಸಾಮಾನ್ಯ. ಅದಷ್ಟೇ ಅಲ್ಲದೆ ಟಾಸ್ಕ್ ಅಂತ ಬಂದಾಗ ಅಲ್ಲಿ ಸೋಲು ಗೆಲುವಿನ ಅಧ್ಯಾಯ ಇರುತ್ತೆ. ನಾನು ಗೆಲ್ಲಬೇಕು ಅನ್ನೋದು ಪ್ರತಿಯೊಬ್ಬರಲ್ಲೂ ಇರುತ್ತೆ. ಆಗಲೂ ಅಷ್ಟೇ ಜಗಳಗಳಾಗೋದು ಸಾಮಾನ್ಯ. ಅದನ್ನು ಹೊರತುಪಡಿಸಿದೆ ವೈಯಕ್ತಿಕ ಅಥವಾ ವ್ಯಕ್ತಿತ್ವ ಅಂತ ಬಂದಾಗ ಎಲ್ಲರೂ ಕೂಡ ಅವರವರ ವ್ಯಕ್ತಿತ್ವದಲ್ಲಿ ಸೊ ಟಾಪ್ ಅಂತಲೇ ಹೇಳ್ಬೋದು, ಅವರವರ ವ್ಯಕ್ತಿತ್ವವನ್ನು ಉಳಿಸ್ಕೊಂಡು ಬಂದಿದ್ದಾರೆ ಅಂತ ಹೇಳ್ಬೋದು. ಆದರೆ ಗೇಮ್ ಅಂತ ಬಂದಾಗ ಆ ರೀತಿ ಮಾಡಲೇಬೇಕಾಗುತ್ತೆ, ಅದು ಸಂದರ್ಭಗಳು ಹಾಗೇ ಬರುತ್ತೆ. ಸೊ ಹಾಗಂತ ಎಲ್ಲರನ್ನೂ ಇದೇ ರೀತಿಯಾಗಿದ್ದಾರೆ ಅಂತ ದಯವಿಟ್ಟು ಜಡ್ಜ್ ಮಾಡಬೇಡಿ. ಅದಷ್ಟೇ ಅಲ್ಲದೆ ಒಂದು ಪ್ಯೂರ್ ಫ್ರೆಂಡ್ಶಿಪ್ಪನ್ನು ಲವ್ ಅಂತ ತಗೊಳ್ಳೋದು ಅಥವಾ ಬಕೆಟ್ ಹಿಡಿಯೋದು ಅಂತ ಹೇಳೋದು ಇದು ಕೂಡ ತಪ್ಪಾಗುತ್ತೆ. ಸೊ ಎಲ್ಲ ಕೂಡ ಇಲ್ಲಿ ಮ್ಯಾಟರ್ ಆಗೋದು ಸಿಚುವೇಶನ್ ಮೇಲೆ. ಸೊ ಇಷ್ಟು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅದಷ್ಟೇ ಅಲ್ಲದೆ ಬಿಗ್ ಬಾಸ್ ಮುಗಿತಿರೋದು ನಿಜವಾಗ್ಲೂ ತುಂಬ ಬೇಜಾರಾಗ್ತಿದೆ. ನಾನು ನೋಡೋದು ಪರ್ಟಿಕ್ಯುಲರಾಗಿ ಬಿಗ್ ಬಾಸ್ ಒಂದನ್ನೇ ನಾನು ಸೀಸನ್ ಫಸ್ಟಿಂದ ನೋಡ್ತಾ ಬರ್ತಾ ಇದ್ದೀನಿ. ಅದರಲ್ಲಿ ನನಗೆ ಸೀಸನ್ ಫಸ್ಟು ಸೆಕೆಂಡು ಹಾಗೆ 10 ಮತ್ತು 12 ಈ 4 ಸೀಸನ್ ನನಗೆ ತುಂಬ ಇಷ್ಟ ಆಗಿರುವಂಥದ್ದು. ನಿಮಗೆ ಯಾವೆಲ್ಲ ಸೀಸನ್ಗಳು ಇಷ್ಟ ಕಮೆಂಟ್ ಮಾಡಿ ತಿಳಿಸಿ. ಅಷ್ಟೇ ಅಲ್ಲದೆ ನಿಮ್ಗೆ ಯಾರು ಗೆಲ್ಲಬೇಕು, ಯಾರು ರನ್ನರ್ ಅಪ್ ಆಗಬೇಕು ಅನ್ನೋದನ್ನು ಕೂಡ ತಿಳಿಸಿ. ಸೊ ಮತ್ತೆ ಒಂದು ಹೊಸ ಅಪ್ಡೇಟಲ್ಲಿ ಸಿಗ್ತೀನಿ, ಅದು ಯಾರು ಗೆಲ್ತಾರೆ ಅನ್ನೋ ಅಪ್ಡೇಟಲ್ಲಿ. ಸೊ ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಹೊಸ ಬ್ಲಾಗಲ್ಲಿ ಸಿಗುವ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.